ನಮಸ್ಕಾರ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಮ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಇರೋದು ವೈಕುಂಠ ಏಕಾದಶಿಯ ಬಗ್ಗೆ. ನಾಳೆ ಬರುವ ಈ ವೈಕುಂಠ ಏಕಾದಶಿ ತುಂಬ ಒಂದು ಜನಪ್ರಿಯವಾದ ಏಕಾದಶಿ. ಈ ಏಕಾದಶಿಯ ಮಹತ್ವ ಮತ್ತು ಅದರ ಒಂದು ಬಗ್ಗೆ ಒಂದು ಕತೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ. ಸಂಪೂರ್ಣವಾಗಿ ಈ ವಿಡಿಯೋನ ಕೇಳಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಮಾಡಿ. ಈ ಕತೆ ಮತ್ತು ಈ ಮಹತ್ವಗಳನ್ನು ಕೇಳಿ ನೀವು ನಾಳೆ ವೈಕುಂಠ ಏಕಾದಶಿನ ಆಚರಣೆ ಮಾಡಿರಿ. ನಿಮಗೂ ಇದರ ಪುಣ್ಯ ನಿಮಗೂ ಸಿಗ್ತದೆ. ಇದ್ರ ಬಗ್ಗೆ ನಾನು ವಿವರಣೆಯನ್ನು ಹೇಳಲಿಕತ್ತೀನಿ, ಸಂಪೂರ್ಣವಾಗಿ ಕೇಳಿರಿ. ಯಾರೂ ಸ್ಕಿಪ್ ಮಾಡಲಾರ್ದೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಅಂದ್ರೆ ನಿಮಗೂ ಇದ್ರ ಬಗ್ಗೆ ಗೊತ್ತಾಗ್ತದೆ. ಈ ವೈಕುಂಠ ಏಕಾದಶಿ ಉಪವಾಸದಿಂದ ಜನನ ಮರಣದ ಬಂಧನದಿಂದ ಮುಕ್ತಿ ಸಿಗ್ತದೆ ಮತ್ತು ವಿಷ್ಣುವಿನ ನಿತ್ಯ ನಿವಾಸವಾದ ವೈಕುಂಠ ಧಾಮವನ್ನು ಸೇರಬಹುದು. ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಿ ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಇದು ಒಂದು ಸೂಕ್ತ ದಿನ. ಇದು ವೈಕುಂಠ ಏಕಾದಶಿಗೆ ವಿಷ್ಣುವಿಗೆ ಸಮರ್ಪಿತವಾದ ಪವಿತ್ರ ದಿನ. ಈ ದಿನ ಉಪವಾಸವಿದ್ದು ಪೂಜೆ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪ ಎಲ್ಲ ಕಳಿತಾವೆ ಮತ್ತು ವೈಕುಂಠ ಏಕಾದಶಿ ವ್ರತ ಆಚರಿಸೋದ್ರಿಂದ ಜನನ ಮರಣಗಳ ಚಕ್ರದಿಂದ ಮುಕ್ತಿ ಸಿಗ್ತದೆ. ವೈಕುಂಠದಲ್ಲಿ ಸ್ಥಾನ ಸಿಗೋದು ಮತ್ತು ಇದನ್ನು ಮೋಕ್ಷ ಏಕಾದಶಿ ಅಂತ ಕೂಡ ಕರೀತಾರೆ. ಈ ಮೋಕ್ಷ ಏಕಾದಶಿ ಅಂತೇಳಿ ಇದು ಬಹಳ ಪ್ರಸಿದ್ಧವಾದದ್ದು. ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಿ ವಿಷ್ಣುವಿನ ಅನುಗ್ರಹ ನಮಗೆ ಸಿಗಲಿಕ್ಕೆ ಇದು ಬಹಳ ಸಹಕಾರಿಯಾಗ್ತದೆ. ದೇಶಾದ್ಯಂತ ಹಿಂದೂಗಳು ಈ ಪವಿತ್ರ ದಿನವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸ್ತಾರೆ. ದೇಶದ ಮೂಲೆ ಮೂಲೆಯಲ್ಲಿ ಸತತ ಪ್ರತಿಯೊಂದು ವಿಷ್ಣು ದೇವನ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ದಿನ ವಿಶೇಷ ಪಾರ್ ಪ್ರಾರ್ಥನೆ, ಪೂಜೆ, ಪುನಸ್ಕಾರ, ಯಜ್ಞ, ಪ್ರವಚನ ಇವೆಲ್ಲ ನಡೀತಾವೆ. ಧಾರ್ಮಿಕ ಆಚರಣೆಗಳು ತುಂಬ ನಡೀತವೆ. ಮತ್ತು ಇನ್ನೊಂದು ಏನಂತಂದ್ರೆ ಇದು ಎಲ್ಲ ಏಕಾದಶಿಗಿಂತ ಭಾಳ ಪ್ರಸಿದ್ಧವಾದ ಏಕಾದಶಿ. ನೀವು ಕೆಲವೊಂದು ಏಕಾದಶಿ ಕಾರಣಾಂತರದಿಂದ ಮಿಕ್ಸ್ ಆಗಿದ್ದರೆ ಈ ಏಕಾದಶಿ ಮಾಡಿದ್ರೆ ಅದು ಕೂಡ ಇದರಲ್ಲಿ ಸೇರ್ಕೋತದೆ. ಈ ವರ್ಷ ಅಂದ್ರೆ ನಾ ಡಿಸೆಂಬರ್ ಮೂವತ್ತನೇ ತಾರೀಕಿಗೆ ಈ ವೈಕುಂಠ ಏಕಾದಶಿ ಬರ್ತದೆ. ಈ ದಿನ ವೈಕುಂಠ ಧ ದ್ವಾರವನ್ನು ನಿರ್ಮಿಸಿ ವ್ರತವನ್ನು ಆಚರಿಸುವ ಪದ್ಧತಿಯೂ ಕೆಲವೊಂದು ಗುಡಿ ಒಳಗಿರ್ತದೆ. ವೈಕುಂಠ ಏಕಾದಶಿ ದಿವಸ ಬೆಳಗ್ಗೆ ಮಂಗಳವಾರ ಏಳು ಐವತ್ತರಿಂದ ಪ್ರಾರಂಭವಾಗಿ ಡಿಸೆಂಬರ್ ಮೂವತ್ತೊಂದರ ಬೆಳಗ್ಗೆ ಐದರು ಐದು ಗಂಟೆವರೆಗೂ ಈ ಏಕಾದಶಿ ಇರ್ತದೆ. ಈ ಅವಧಿಯಲ್ಲಿ ವ್ರತ ಆಚರಿಸುವುದು ಬಹಳ ಉತ್ತಮ. ಈ ದಿನ ಉಪವಾಸ ಮಾಡೋದ್ರಿಂದ ವಿಷ್ಣುವಿನ ಅನುಗ್ರಹ ಖಂಡಿತ ನಮಗೆ ಸಿಗ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ಈ ಮಾಸದ ಮಹತ್ವವನ್ನು ಹೇಳಿದ್ದಾನೆ. ಪದ್ಮಪುರಾಣದ ಪ್ರಕಾರ ಈ ದಿನ ಮುರಾ ಎಂಬ ರಾಕ್ಷಸನ ಸಂಹಾರದಿಂದ ಏಕಾದಶಿ ದೇವಿ ಉದ್ಭವಿಸಿದಳು. ಅವಳನ್ನು ಪೂಜಿಸಿದವರಿಗೆ ಮೋಕ್ಷ ಕರುಣಿಸಬೇಕೆಂದು ವಿಷ್ಣುವಿಗೆ ವರ ಬೇಡಿದಳು. ವಿಷ್ಣುವಿನ ನಾಮಸ್ಮರಣೆ ಮತ್ತು ಪ್ರಾರ್ಥನೆಗಳಿಂದ ದೈವಿಕ ಸಂಪರ್ಕ ಹೆಚ್ಚಾಗಿ ಅಂತ ಹೆಚ್ಚಾಗ್ತದಂತೆ ಪ್ರತೀತಿ ಇದೆ. ಪುರಾಣ ಕಥೆಗಳ ಪ್ರಕಾರ ಒಮ್ಮೆ ವಿಷ್ಣುವು ನರಕಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡುತ್ತಾನೆ. ಬಳಿಕ ನಾನು ಯಾವ ದಿನದಂದು ವೈಕುಂಠದ ಬಾಗಿಲನ್ನು ತೆರೆಯುತ್ತೇನೋ ಆ ದಿನ ಭೂಮಂಡಲದಲ್ಲಿ ಉಪವಾಸ ಮಾಡುವ ಮನುಷ್ಯ ವೈಕುಂಠಕ್ಕೆ ಬರಲು ಅರ್ಹನಾಗುತ್ತಾನೆ ಎಂಬ ಸಂದೇಶವನ್ನು ಶ್ರೀಕೃಷ್ಣ ಪರಮಾತ್ಮ ನಮಗೆ ಕೊಟ್ಟ ಕೊಟ್ಟಿದ್ದಾನೆ. ಇದು ಮೋಕ್ಷದ ಸಂಕೇತ. ಇದು ಅಂತರಂಗ ಶುದ್ಧಿಯ ಕರೆ. ಪುರಾಣಗಳ ಪ್ರಕಾರ ಈ ದಿನ ಭಗವಂತನು ಭಕ್ತರಿಗೆ ಹೀಗೆ ಅನುಗ್ರಹಿಸಿದನು: ನನ್ನನ್ನು ಶ್ರದ್ಧೆಯಿಂದ ಸ್ಮರಿಸುವವರಿಗೆ ನಾನು ಸ್ವತಃ ವೈಕುಂಠದ ದಾರಿ ತೆರೆದು ಕೊಡುತ್ತೇನೆ ಎಂದು ಹೇಳಿದ್ದಾನೆ. ಅದರಂತೆ ವೈಕುಂಠ ನಮ್ಮ ಹೃದಯದಲ್ಲಿದೆ. ಅಲ್ಲಿ ಇರುವ ದ್ವಾರವನ್ನು ತೆರೆಸುವುದು ಹೇಗೆ? ಅಹಂಕಾರವನ್ನು ಬಿಟ್ಟು, ಲೋಭವನ್ನು ಕಡಿಮೆ ಮಾಡಿ, ಕ್ರೋಧವನ್ನು ಶಮನಗೊಳಿಸಿ ಭಕ್ತಿಯಿಂದ ನಾಮಸ್ಮರಣೆ ಮಾಡಿದಾಗ ಆ ಕ್ಷಣದಲ್ಲೇ ವೈಕುಂಠ ದ್ವಾರ ತೆರೆದಂತೆ. ಇನ್ನು ಈ ಆಚರಣೆ ಹೇಗೆ ಅಂತಂದ್ರೆ, ಈ ದಿನದಂದು ವಿಷ್ಣುವನ್ನು ಸ್ಮರಿಸುತ್ತಾ ಉಪವಾಸ ಮಾಡುವುದು ಪ್ರಮುಖ ಆಚರಣೆ. ಶ್ರೀ ಮಹಾವಿಷ್ಣುವಿನ ಆರಾಧನೆ, ಮಂತ್ರ ಪಠಣ, ದಾನ ಧರ್ಮದಂತಹ ಪುಣ್ಯ ಕಾರ್ಯಗಳಲ್ಲಿ ತೊಡಗುವುದು, ಭಕ್ತಿಯಿಂದ ವಿಷ್ಣುವಿನ ನಾಮಗಳನ್ನು ಜಪಿಸುವುದು. ವೈಕುಂಠ ಏಕಾದಶಿಯು ವಿಷ್ಣುವಿನ ಆರಾಧನೆಗೆ ಅತ್ಯಂತ ಶ್ರೇಷ್ಠ ದಿನ. ಈ ದಿನ ಉಪವಾಸ, ಜಾಗರಣೆ, ದಾನ, ಪೂಜೆ ಮಾಡುವುದರಿಂದ ಜನನ ಮರಣ ಚಕ್ರದಿಂದ ಮುಕ್ತಿ, ಪಾಪಗಳ ಪರಿಹಾರ, ಮೋಕ್ಷ ಮತ್ತು ವೈಕುಂಠ ಪ್ರಾಪ್ತಿ ಸಿಗುತ್ತದೆ. ಈ ವಿಶ್ ಈ ದಿನ ವಿಷ್ಣುವಿನ ಉತ್ತರ ದ್ವಾರ ತೆರೆದು ತೆರೆದಿರುತ್ತದೆ ಮತ್ತು ಭಕ್ತರು ವಿಷ್ಣು ದರ್ಶನ ಪಡೆದು ಕೃತಾರ್ಥರಾಗುತ್ತಾರೆ. ವೈಕುಂಠ ಏಕಾದಶಿಯ ಮಹತ್ವ ಯಾವುದಂದರೆ ಮೋಕ್ಷ ಪ್ರಾಪ್ತಿ. ಈ ದಿನದಂದು ಮಾಡುವ ವ್ರತ ಮತ್ತು ಪೂಜೆಯಿಂದ ಮರಣಾನಂತರ ಮರುಜನ್ಮವಿಲ್ಲದೆ ಮೋಕ್ಷ ಸಿಗುತ್ತದೆ, ವೈಕುಂಠದಲ್ಲಿ ಸ್ಥಾನ ದೊರೆಯುತ್ತದೆ. ಪಾಪಗಳ ನಾಶ, ಜನ್ಮ ಜನ್ಮಗಳ ಪಾಪಗಳನ್ನು ತೊಡೆದು ಹಾಕಲು ಈ ದಿನ ಮಾಡುವ ಪುಣ್ಯ ಕಾರ್ಯ ನಮಗೆ ತುಂಬ ಸಹಕಾರಿ. ಆಧ್ಯಾತ್ಮಿಕ ಬೆಳವಣಿಗೆ, ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಇದು ಸೂಕ್ತ ದಿನ. ವೈಕುಂಠ ದ್ವಾರ, ಈ ದಿನ ವೈಕುಂಠದ ಮುಖ್ಯ ದ್ವಾರ ತೆರೆದಿರುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಭಕ್ತರು ವಿಷ್ಣುವಿನ ದರ್ಶನ ಪಡೆಯುತ್ತಾರೆ. ಗೀತಾ ಜಯಂತಿ, ವಿಶ್ ಶ್ರೀಕೃಷ್ಣನು ಅರ್ಜುನನಿಗೆ ಭಗವದ್ಗೀತೆ ಬೋಧಿಸಿದ ಬೋಧಿಸಿದ ದಿನವೂ ಇದೇ ಆಗಿದೆ. ಇದನ್ನು ಗೀತಾ ಜಯಂತಿ ಎಂದು ಕೂಡ ಕರೆಯುತ್ತಾರೆ. ಇನ್ನು ಉಪವಾಸಕ್ಕೆ ನಾವು ಯಾವ ರೀತಿ ಮಾಡಬಹುದು ಅಂತಂದ್ರೆ, ಇದು ಈ ದಿನ ಅನ್ನವನ್ನು ನಾವು ಊಟ ಮಾಡಬಾರ್ದು. ಹಣ್ಣು, ಹಾಲು, ಅಕ್ಕಿಯಿಂದ ಮಾಡಿದ ಪದಾರ್ಥ ಯಾವುದನ್ನು ನಾವು ಸೇವಿಸಬಾರ್ದು. ಜಾಗರಣೆ ಮಾಡ್ಬೋದು. ಇಡೀ ರಾತ್ರಿ ಭಗವಂತನ ಧ್ಯಾನ, ಜಪ, ಕೀರ್ತನೆ ಮಾಡಬೇಕು. ಪೂಜಾ ಯಾವುದಂದ್ರೆ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ಬೋದು. ಉತ್ತರ ದ್ವಾರ ದರ್ಶನದಂತೆ ದೇವಾಲಯಗಳಲ್ಲಿ ಉತ್ತರ ದ್ವಾರದ ಮೂಲಕ ವಿಷ್ಣುವಿನ ದರ್ಶನ ಪಡೆಯುವುದು ಮುಖ್ಯವಾಗಿರ್ತದೆ. ವೈಕುಂಠ ಏಕಾದಶಿಯನ್ನು ಇದನ್ನು ಕೂಡ ಮೋಕ್ಷದ ಏಕಾದಶಿ ಎಂದು ಕೂಡ ಕರೀತಾರೆ. ಇದನ್ನು ವಿಷ್ಣುವಿನ ಆರಾಧನೆ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣದ ಒಂದು ಮಹತ್ವ ದಿನ. ಇನ್ನು ವೈಕುಂಠ ಏಕಾದಶಿ ಅಂದ್ರೆ ಏನು, ಅದರ ಮಹತ್ವ ಏನು ಮತ್ತು ಅದರ ಬಗ್ಗೆ ಕಥೆ ಯಾವುದು ಹೇಳ್ತಿದ್ದಾನೆ. ವೈಕುಂಠ ಏಕಾದಶಿ ಸನಾತನ ಧರ್ಮಾಯನ ಧರ್ಮಾನುಯಾಯಿಗಳು ಶ್ರದ್ಧಾಭಕ್ತಿಗಳಿಂದ ವಿಷ್ಣುವನ್ನು ಪೂಜಿಸುವ ಮಹತ್ವ ದಿನ. ಇದು ಏಕಾದಶಿಯ ಹನ್ನೊಂದು ಎಂಬ ಅರ್ಥ. ಏಕಾದಶಿ ಅಂದರೆ ಹನ್ನೊಂದು ಎಂಬ ಅರ್ಥ ಅದ. ಒಂದು ತಿಂಗಳಲ್ಲಿ ಎರಡು ಏಕಾದಶಿ ಇರ್ತವೆ. ಪ್ರತಿ ಏಕಾದಶಿಗಿಂತಲೂ ವೈಕುಂಠ ಏಕಾದಶಿ ವಿಶೇಷವಾದದ್ದು. ಚಾಂದ್ರಮಾನ ಪುಷ್ಯ ಮಾಸ ಶುಕ್ಲ ಪಕ್ಷದಂದು ಬರುವ ಈ ಏಕಾದಶಿ ಅತ್ಯಂತ ವಿಶೇಷ. ಈ ದಿನದಂದು ವೈಕುಂಠ ಬಾಗಿಲು ತೆರೆದಿರುವ ದಿನ. ವೆಂಕಟೇಶ್ವರ ದೇವಾಲಯ ದರ್ಶನ ಅತ್ಯಂತ ಮಹತ್ವದ್ದು ಮತ್ತು ಈ ದಿನ ವಿಷ್ಣುವಿನ ದೇವಾಲಯಗಳಲ್ಲಿ ದರ್ಶನ ಪಡೆದರೆ ಸ್ವರ್ಗಪ್ರಾಪ್ತಿ ಖಂಡಿತ.
ವೈಕುಂಠ ಎಂಬ ಹೆಸರಿನ ಅರ್ಥವೇನು? ಕುಂಠ ಎಂದರೆ ಅಸಾಮರ್ಥ್ಯ, ವಿಕುಂಠ ಎಂದರೆ ಬದುಕಿನ ನಡೆಯಲ್ಲಿ ಎಂದೂ ಜಾರದವರು, ಅಂದರೆ ಸಾಕ್ಷಾತ್ಕಾರವಾಗಿ ಮುಕ್ತಿ ಪಡೆದವರು ಎಂದರ್ಥ. ಬದುಕಿನಲ್ಲಿ ಎದುರಾಗುವ ಅಸಾಮರ್ಥ್ಯಗಳನ್ನು ಹೋಗಲಾಡಿಸುವವನು ಎಂಬ ಹೆಸರು ಇದಕ್ಕೆ ಅರ್ಥವಾಗುತ್ತದೆ. ಇನ್ನು ವೈಕುಂಠ ಏಕಾದಶಿಯ ಬಗ್ಗೆ ಒಂದು ಕಥೆ ಇದೆ. ಅದು ಯಾವುದಂತಂದ್ರೆ, ನಂದಗೋಪ ಶ್ರೀಕೃಷ್ಣನ ಸಾನ್ನಿಧ್ಯದಲ್ಲಿ ಏಕಾದಶಿಯ ಉಪವಾಸ ಹಾಗೂ ದ್ವಾದಶಿಯ ಪಾರಣೆಗಳನ್ನು ತಪ್ಪದೇ ಆಚರಿಸುತ್ತಿದ್ದ. ಒಮ್ಮೆ ಏಕಾದಶಿ ವ್ರತ ಆಚರಿಸಿ ಮರುದಿನ ದ್ವಾದಶಿ ಬಹು ಸ್ವಲ್ಪ ಕಾಲ ಮಾತ್ರ ಇದ್ದುದರಿಂದ ಬೆಳಗಿನ ಜಾವಕ್ಕೆ ಮೊದಲು ಯಮುನಾ ನದಿಯಲ್ಲಿ ಸ್ನಾನಕ್ಕಿಳಿದ. ಅದು ರಾಕ್ಷಸರ ಸಂಚಾರದ ಕಾಲವಾದ್ದರಿಂದ ವರುಣದೇವನ ಸೇವಕನಾದ ರಾಕ್ಷಸ ನಂದಗೋಪನನ್ನು ವರುಣನ ಬಳಿಗೆ ಎಳೆದೊಯ್ದನು. ಇತ್ತ ನಂದನು ಎಷ್ಟು ಹೊತ್ತಾದರೂ ಸ್ನಾನಕ್ಕೆ ಹೋದವನು ಬಾರದಿರಲು ಗೋಪಾಲಕುಲದವರೆಲ್ಲ ಬಲರಾಮಕೃಷ್ಣರಿಗೆ ಈ ಸುದ್ದಿಯನ್ನು ಮುಟ್ಟಿಸಿದರು. ಶ್ರೀಕೃಷ್ಣ ತಂದೆಯನ್ನು ಕರೆಯುವುದಾಗಿ ಹೇಳಿ ವರುಣಲೋಕಕ್ಕೆ ಬಂದನು. ದೇವದೇವನಾದ ಶ್ರೀಕೃಷ್ಣನಿಗೆ ನಮಿಸಿ ವರುಣ ತನ್ನ ಸೇವಕನಿಂದಾದ ಅಪರಾಧ ಮನ್ನಿಸಬೇಕೆಂದು ಪ್ರಾರ್ಥಿಸಿದ. ಶ್ರೀಕೃಷ್ಣ ವರುಣನನ್ನು ಆಶೀರ್ವ ಆಶೀರ್ವದಿಸಿ ತಂದೆಯೊಡನೆ ಗೋ ಗೋಕುಲಕ್ಕೆ ಹಿಂದಿರುಗಿದನು. ನಂದಗೋಪನಿಗೆ ಪರಮಾನಂದವಾಯಿತು. ವರುಣನ ಲೋಕದ ವೈಭವ ಹಾಗೂ ತನ್ನ ಮಗನಾದ ಶ್ರೀಕೃಷ್ಣನಿಗೆ ಸಿಕ್ಕ ಭವ್ಯ ಸ್ವಾಗತ ಮುಂತಾದವುಗಳನ್ನು ಎಳೆ ಎಳೆಯಾಗಿ ಬಣ್ಣಿಸಲಾಗಿ ಗೋಪಾಲಕರಿಗೆ ಹೆಮ್ಮೆ ಎನಿಸಿತು. ಶ್ರೀಕೃಷ್ಣ ಸಾಕ್ಷಾತ್ ಪರಮೇಶ್ವರನೇ ನಿಜ, ಆದರೆ ಅವನ ನಿಜರೂಪ ಅರಿಯಲಾರೆವು ಎಂದು ಪರಿತಪಿಸಿದರು. ಇದನ್ನರಿತ ಕೃಷ್ಣ ಎಲ್ಲರಿಗೂ ಯಮುನಾ ನದಿಯಲ್ಲಿದ್ದ ಬ್ರಹ್ಮಕುಂಡವೆಂಬ ಮಡುವಿನಲ್ಲಿ ಮುಳುಗಿ ಬರುವಂತೆ ತಿಳಿಸಿದ. ಕೃಷ್ಣ ಹೇಳಿದಂತೆ ಮಾಡಿದ ಅವರಿಗೆ ವೈಕುಂಠ ದರ್ಶನವಾಯಿತು. ಅವರ ಮನಸ್ಸು ತೃಪ್ತಿಯೊಂದಿತು. ಶ್ರೀಕೃಷ್ಣನು ಪರ ಪರದೈವವೆಂಬ ಅವರ ನಂಬಿಕೆ ಎಲ್ಲರೂ ಧನ್ಯರಾದರು. ಬಹುಶಃ ಬಹುಶಃ ಈ ಕಾರಣಕ್ಕೆ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂದು ಕರೆಯುತ್ತಾರೆ. ಅದಕ್ಕೋಸ್ಕರ ನಾವು ನಾಳೆ ಬರುವ ಏಕಾದಶಿಯನ್ನು, ಈ ವೈಕುಂಠ ಏಕಾದಶಿಯನ್ನು ಶ್ರದ್ಧೆ ಭಕ್ತಿಯಿಂದ ಆಚರಿಸೋಣ. ಉಪವಾಸವನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಪಡೆಯೋಣ. ಮತ್ತು ನಾಳೆ ವೈಕುಂಠ ಏಕಾದಶಿ ದಿನ ನಾವು ಎಲ್ಲರೂ ವಿಷ್ಣುವಿನ ದರ್ಶನವನ್ನು ಮಾಡಿ ವೆಂಕಟೇಶ್ವರ ಸ್ವಾಮಿ ದೇವಾಲಯಕ್ಕೆ ಹೋಗಿ ಪೂಜೆ ಮಾಡಿ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿದರೆ ಖಂಡಿತ ನಮಗೆ ನಾವು ಮಾಡಿರೋ ಪಾಪಗಳೆಲ್ಲವೂ ಕಡಿ ಕಳೆದು ಹೋಗುತ್ತೆ. ಅದಕ್ಕೋಸ್ಕರ ನಾವು ಈ ಏಕಾದಶಿಯನ್ನು ಸಂಪೂರ್ಣ ಭಕ್ತಿಯಿಂದ ಆಚರಿಸೋಣ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿರಿ ಮತ್ತು ಈ ಕಥೆನೂ ಸಂಪೂರ್ಣವಾಗಿ ಕೇಳಿರಿ, ನಿಮಗೂ ಪುಣ್ಯ ಬರುತ್ತೆ. ಮತ್ತು ಈ ವಿಡಿಯೋನ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ ಆಗಲಾರದೆ ನೋಡ್ತಾ ಇದ್ದೀರಾ, ಕಣ್ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.